ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಹಣದ ಸಮಸ್ಯೆಗೆ ತೆಂಗಿನಕಾಯಿಯಿಂದ ಪರಿಹಾರ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಹಣ ಸಮಸ್ಯೆ ಉಂಟು ವೀಕ್ಷಕರೇ, ಸಾಲ ಅದು ಇದು ಅಂತ ತುಂಬ ಇರುತ್ತೆ ಕಷ್ಟಗಳು. ಹೌದಾ? ನೀವು ತಕ್ಷಣವೇ ಆ ತೆಂಗಿನಕಾಯಿಯಿಂದ ನೀವು ಹಣವನ್ನು ಪಡೆಯುವುದು ವೀಕ್ಷಕರೇ. ಹೌದಾ? ಯಾವ ಥರ ಅಂದರೆ ವೀಕ್ಷಕರೇ, ನಿಮಗೆ ಕಾಣ್ತದೆ ಸ್ಕ್ರೀನ್ ಮೇಲೆ. ಹೌದಾ? ಒಂದು ತಾಮ್ರದ ಚಂಬು ತಗೊಳ್ಳಿ ವೀಕ್ಷಕರೇ, ತಾಮ್ರದ ಚಂಬು. ಹೌದಾ? ಅದರ ಮೇಲೆ ಒಂದು ಹಳದಿ ಬಟ್ಟೆ ಸುತ್ತಬೇಕು. ಹೌದಾ? ಅದರ ಮೇಲೆ ತೆಂಗಿನಕಾಯಿ ಮತ್ತು 4 ಎಲೆ, ಪೂಜೆ ಮಾಡುವ ಎಲೆ, ಹೌದಾ, ಇಡಬೇಕು. ಹೌದಾ? ಆ ತಾಮ್ರದ ವೀಕ್ಷಕರೇ, ತಾಮ್ರದ ಚೊಂಬಿನ ಒಳಗಡೆ ನೀವು ಸ್ವಲ್ಪ ಹಣ, ಚಿಲ್ಲರೆ ನಾಣ್ಯ, ಕಾಯಿನ್, ಅದನ್ನು ನೀವು ಒಳಗಡೆ ಹಾಕಬೇಕು. 5 ಕಾಯಿನೋ 10 ಕಾಯಿನೋ ಅಥವಾ ಯಾವುದೇ ಇರಲಿ ವೀಕ್ಷಕರೇ, ಆ ಕಾಯಿನನ್ನು ಅದರ ಒಳಗಡೆ ಹಾಕಿಬಿಟ್ಟು ನೀವು ಅದರ ಮೇಲೆ ಪೂಜೆ ಮಾಡುವ ಎಲೆ ಮತ್ತು ತೆಂಗಿನಕಾಯಿನ ಇಡಬೇಕು. ಹೌದು? ಇಟ್ಟ ಮೇಲೆ ವೀಕ್ಷಕರೇ, ನೀವು ಅದನ್ನು ಎಲ್ಲಿ ಪೂಜೆ ಹೋಮ ಮಾಡಬೇಕಂದ್ರೆ ವೀಕ್ಷಕರೇ, ನೀವು ಅದನ್ನು ನಿಮ್ಮ ಮನೆ ಮಧ್ಯದಲ್ಲಿ ಒಂದು ಮಂಡಲ ಹಾಕಿ, ಯಾವುದೇ ಒಂದು ಮಂಡಲ ಹಾಕಿ, ಮಂಡಲ ಹಾಕಿಬಿಟ್ಟು ಆ ತೆಂಗಿನಕಾಯಿ ಮೇಲೆ ನೀವು 3 ಅಭಿಷೇಕ ಪೂಜೆ ಮಾಡಬೇಕು. ಹೌದಾ? ಯಾವುದಪ್ಪ ಅಂದರೆ ವೀಕ್ಷಕರೇ, ಒಂದು ತುಪ್ಪದ ಅಭಿಷೇಕ, ಒಂದು ಹಾಲಿನ ಅಭಿಷೇಕ ಮತ್ತು ಕುಂಕುಮ ಅಭಿಷೇಕ. ಕುಂಕುಮ ಅಂದರೆ ಒಂದೇ ಅಲ್ಲ ವೀಕ್ಷಕರೇ, ಕೆಂಪು ಕುಂಕುಮ ಮತ್ತು ಹಳದಿ ಕುಂಕುಮ ವೀಕ್ಷಕರೇ. ಈ 3 ಕುಂಕುಮ ಅಭಿಷೇಕನ ಮಾಡಿದರೆ ಸಾಕು ವೀಕ್ಷಕರೇ. ಆ ಒಂದು ತೆಂಗಿನಕಾಯಿನ ತೆಗೆದುಬಿಟ್ಟು ನೋಡಿ ವೀಕ್ಷಕರೇ, ಅದರ ಒಳಗಡೆ ಹಣ ಅನ್ನೋದು ನಿಮ್ಮ ಕೈಯಲ್ಲಿ ಎಣಿಸೋಕ್ಕಾಗದಷ್ಟು ನಿಮ್ಮ ಕೈಯಲ್ಲಿ ಹಣ, ಆಸ್ತಿ, ನೆಮ್ಮದಿ, ಆಭರಣ ಸಿಗುತ್ತೆ ವೀಕ್ಷಕರೇ. ಇದು ಒಂದು ಸುಲಭವಾದ ತಂತ್ರ ವೀಕ್ಷಕರೇ. ಯಾರಿಗೆ ಹಣದ ಸಮಸ್ಯೆ ಉಂಟು ಅವರು ಇದನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕ್ಷಣದಲ್ಲಿ ನಾಶವಾಗುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಮಾಡುವಾಗ ವೀಕ್ಷಕರೇ, ನಿಮ್ಮ ಮೈ ಮೇಲೆ ನೀವು ಬಿಳಿ ಪಂಚೆಯನ್ನು ಧರಿಸಿ ವೀಕ್ಷಕರೇ. ಬಿಳಿ ಬಟ್ಟೆ, ಪಂಚೆ ಏನೇ ಆಗಲಿ ವೀಕ್ಷಕರೇ, ಬಿಳಿ ಬಟ್ಟೆ ಒಟ್ಟಿನಲ್ಲಿ ಧರಿಸಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ? ಇದು ಕೆಲಸ ಮಾಡುವಾಗ ಸೋಮವಾರ ಮಾಡಿ ವೀಕ್ಷಕರೇ. ಇದು ಕೆಲಸ ಮಾಡುವಾಗ ಮನೆಯಲ್ಲಿ ನೀವು ಒಬ್ಬರೇ ಇರಬೇಕು ವೀಕ್ಷಕರೇ. ಒಬ್ಬರೇ ಇದ್ದರೆ ವೀಕ್ಷಕರೇ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಪುಟ್ಟ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ.
ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.